ಇನ್ನು ವಿಧಾನಮಂಡಲದ ಅಧಿವೇಶನದ ಎರಡನೇ ದಿವಸ ಸಾಕಷ್ಟು ಗಮನ ಸೆಳೆದಿದೆ. ವಿಶೇಷವಾಗಿ KPSCಯಲ್ಲಿ ನಡೆದಿರುವಂತಹ ಎಡವಟ್ಟು ಹಾಗೂ ಅಕ್ರಮ ಮದ್ಯ ಮಾರಾಟ ವಿಚಾರ ಸಿಕ್ಕಾಪಟ್ಟೆ ಸದ್ದು ಮಾಡಿದೆ. ಮತ್ತೊಂದೆಡೆ ಕಲಾಪದಲ್ಲಿ ವಿಡಿಯೋ ಚಿತ್ರೀಕರಣದಲ್ಲೂ ಕೂಡ ತಾರತಮ್ಯ ಆಗ್ತಾ ಇದೆ ಅನ್ನೋದರ ಬಗ್ಗೆ ಪ್ರತಿಪಕ್ಷದ ಸದಸ್ಯರುಗಳು ಆಕ್ಷೇಪವನ್ನು ಎತ್ತಿದ್ರು. ಹಾಗಾದರೆ ಇವತ್ತಿನ ಕಲಾಪದಲ್ಲಿ ಏನೆಲ್ಲ ನಡೆದಿದೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ.
ವಿಧಾನಸಭೆಯಲ್ಲಿ KPSC ಮದ್ಯ ಮಾರಾಟ ಪ್ರತಿಧ್ವನಿ, ಸರ್ಕಾರದ ವಿರುದ್ಧ ವಿಪಕ್ಷಗಳ ಪ್ರತಿಭಟನೆ, ಆಕ್ರೋಶ. ಬಜೆಟ್ ಅಧಿವೇಶನದ ಎರಡನೇ ದಿನ ಹಲವು ಮಹತ್ವದ ವಿಚಾರಗಳ ಬಗ್ಗೆ ವಿಧಾನಸಭೆಯಲ್ಲಿ ಚರ್ಚಿಸಲಾಯಿತು. ರಾಜ್ಯಪಾಲರ ಭಾಷಣದ ಮೇಲೆ ಕಲಾಪ ಆರಂಭವಾಗ್ತಾ ಇದ್ದಂತೆ ಅಕ್ರಮ ಮದ್ಯ ಮಾರಾಟ ವಿಚಾರ ಪ್ರತಿಧ್ವನಿಸಿತು. ಕಾಂಗ್ರೆಸ್ ಶಾಸಕ ಮಹಾಂತೇಶ್ ಕೌಜಲಗಿ ರಾಜ್ಯದಲ್ಲಿ ಅಕ್ರಮ ಮದ್ಯ ಮಾರಾಟದಿಂದ ಆಗ್ತಿರೋ ಅವಾಂತರಗಳ ಬಗ್ಗೆ ಪ್ರಸ್ತಾಪಿಸಿದ್ರು.
ಆ ಗ್ರಾಮದ ತಾಯಂದಿರು ವಿಶೇಷವಾಗಿ ನಮಗೆಲ್ಲ ಜನಪ್ರತಿನಿಧಿಗಳಿಗೆ ಕೈ ಮುಗಿದು ಈ ರೀತಿಯಂಥ ಅನಧಿಕೃತವಾದಂತಹ ಸ್ಥಳಗಳಲ್ಲಿ ಏನು ಮದ್ ಅಕ್ರಮ ಮದ್ಯ ಮಾರಾಟ ಆಗ್ತಾ ಇಲ್ಲ, ಅದನ್ನೆಲ್ಲ ತಡೆ ಹಿಡಿಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೋತಾರೆ.
ಇದಕ್ಕೆ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ್ ಉತ್ತರಿಸಿದ್ರೂ ಕೂಡ ತೃಪ್ತರಾಗದ ಬಿಜೆಪಿ ಜೆಡಿಎಸ್ ಶಾಸಕರು ಸರ್ಕಾರವೇ ಮದ್ಯ ಮಾರಾಟ ಮಾಡಲು ಟಾರ್ಗೆಟ್ ನೀಡ್ತಾ ಇದೆ ಅಂತ ಕಿಡಿಕಾರಿದ್ರು.
ಏನಂತ ಪೆಟ್ಟಿ ಅಂಗಡಿ ಮಾಡ್ತಾ ಇದಾರೆ ಅಂತ ಕೇಳಿದ್ರೆ ಹೌದು ಅಂತ ಕೊಟ್ಟಿದ್ದಾರೆ ಲಾಸ್ಟ್.
ಎಸ್ಸಿ ಮತ್ತು ಎಸ್ಟಿ ಸಮುದಾಯಗಳು ವಾಸವಾಗಿರುವ ಪ್ರದೇಶಗಳಲ್ಲಿ ಮದ್ಯ ಮಾರಾಟ ಮಾಡಲಾಗುತ್ತಿದೆ. ಅಲ್ಲದೆ ನಮ್ಮ ಕ್ಷೇತ್ರದ ಎಸ್ಸಿ ಕಾಲೋನಿಯಲ್ಲಿ ಮೂವತ್ತೈದು ವರ್ಷ ಆಸುಪಾಸಿನ ಯುವಕರೇ ಬಲಿಯಾಗುತ್ತಿದ್ದಾರೆ ಅಂತ ಬಿಜೆಪಿ ಶಾಸಕ ಆರಗ ಜ್ಞಾನೇಂದ್ರ ಹೇಳಿದರು. ಇದಕ್ಕೆ ಕೆರಳಿದ ಕಾಂಗ್ರೆಸ್ ನಾರಾಯಣಸ್ವಾಮಿ, ಯಾಕೆ ಮದ್ಯವನ್ನ ಕುಡಿಯೋದು ಬರೀ ಎಸ್ಸಿ ಎಸ್ಟಿ ಯುವಕರೇನಾ, ಯಾಕೆ ಬೇರೆಯವರು ಕುಡಿಯಲ್ವಾ, ನೀವು ಕುಡಿಯಲ್ವಾ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಮೂವತ್ತೈದು ನಲವತ್ತು ವರ್ಷದ ಒಬ್ಬ ಯುವಕನು ಬದುಕಿಲ್ಲ ಎಸ್ ಸಿ ಎಸ್ ಟಿ ಕಾಲೋನಿನಲ್ಲಿ. ಇದನ್ನು ನಿಲ್ಲಿಸದೆ ಹೋದ್ರೆ ದೊಡ್ಡ ಅನಾಹುತ ಆಗ್ತದೆ.
ಆಕ್ಷೇಪಣೆ ಮಾಡ್ತೇನೆ. ಹಾಗಾದ್ರೆ ಬರೀ ಎಸ್ ಸಿ ಎಸ್ ಟಿ ಮಾತ್ರ ಕುಡಿತಾರ? ಯಾರು ಕುಡಿಯಲ್ವಾ ಹಾಗಾದ್ರೆ?
ನೋಡಿ, ಸಮಸ್ಯೆ ಬೇಡ ಈಗ, ಯಾಕೆ ಮಾತಾಡ್ತೀರಿ?
ಯಾಕೆ ಅವ್ರನ್ನ ಟಾರ್ಗೆಟ್ ಮಾಡ್ತೀರಿ ನೀವು?
ಸಲ ನೋಡಿ.
ಯಾಕೆ ಬರೀ ಎಸ್ ಸಿ ಎಸ್ ಟಿ ಮಾತ್ರ ಕುಡಿತಾರ? ಯಾರು ಕುಡಿಯಲ್ವಾ ಹಾಗಾದ್ರೆ ನೀವು? ನೀವು ಯಾರು ಕುಡಿಯಲ್ವಾ ಅಲ್ಲಿ?
ಪೊಲೀಸ್ ಮತ್ತು ಅಬಕಾರಿ ಕೈ
ಆಯ್ತು, ಕೂತ್ಕೊಳ್ಳಿ.
ನೀವ್ ಯಾರು ಕುಡಿಯಲ್ವಾ?
ಜೋಡಿಸಿದ್ದಾರೆ, ಇದ್ರಲ್ಲಿ ಆಗ್ತಾ ಇದೆ.
ನೀವ್ ಯಾರು ಕುಡಿಯಲ್ವಾ? ಪ್ರಮಾಣ ಮಾಡ್ತೀರಾ ನೀವು?
ಈಗ
ಯಾಕೆ ಎಸ್ ಸಿ ಹೇಳ್ತೀರಾ ನೀವು? ನೀವು ಕುಡಿಯಲ್ವಾ?
ಬಿಜೆಪಿ ಶಾಸಕರ ವಿರುದ್ಧದ ಎಫ್ಐಆರ್ ಗದ್ದಲ. ಶೂನ್ಯ ವೇಳೆಯಲ್ಲಿ ಕರಾವಳಿ ಭಾಗದ ಬಿಜೆಪಿ ಶಾಸಕರ ವಿರುದ್ಧ ಎಫ್ಐಆರ್ ದಾಖಲು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಾಸಕ ಅರವಿಂದ್ ಬೆಲ್ಲದ್ ಪ್ರಸ್ತಾಪಿಸಿದ್ರು. ಯಾವುದಕ್ಕೋ ಪ್ರಚೋದನೆ ಕೊಟ್ಟರು ಅಂತ ಹಿಂದೆ ಮುಂದೆ ನೋಡದೆ ನಮ್ಮ ಶಾಸಕ ವೇದವ್ಯಾಸ್ ಕಾಮತ್ ಮೇಲೆ ಎಫ್ಐಆರ್ ಹಾಕಲಾಗಿದೆ ಅಂತ ಕಿಡಿಕಾರಿದ್ರು. ಇದಕ್ಕೆ ವೇದವ್ಯಾಸ್ ಕಾಮತ್ ಧ್ವನಿಗೂಡಿಸಿ, ಇದು ನನ್ನ ಮೇಲೆ ನಾಲ್ಕನೇ ಎಫ್ಐಆರ್, ಹರೀಶ್ ಪೂಂಜಾ ಮೇಲೆ ಮೂರು, ಭರತ್ ಶೆಟ್ಟಿ ಮೇಲೂ ಕ್ಷುಲ್ಲಕ ಕಾರಣಕ್ಕೆ ಎಫ್ಐಆರ್ ಆಗಿದೆ, ನಾವು ಬಿಜೆಪಿ ಶಾಸಕರು ಅಂತ ಟಾರ್ಗೆಟ್ ಮಾಡ್ತಿದ್ದೀರಾ ಅಂತ ಕಿಡಿಕಾರಿದ್ರು. ಇದಕ್ಕೆ ಪರಮೇಶ್ವರ್ ಉತ್ತರಿಸುವಂತೆ ಪಟ್ಟು ಹಿಡಿದ್ರು. ಈ ವೇಳೆ ಗದ್ದಲ ಕೋಲಾಹಲ ಏರ್ಪಡ್ತು.
ಇಲ್ಲಿ ಗಲಾಟೆಗಳು ಗೊಂದಲಗಳು ಆಗ್ಲಿಲ್ಲ. ಆದ್ರೆ ಅದಕ್ಕೆ ನಾನು ಕುಮ್ಮಕ್ಕು ಕೊಟ್ಟಿದ್ದೇನೆ, ನಾನು ಹೊಡೆದಿದ್ದೇನೆ ಅಂತ ಹೇಳುವಂತ ದೃಷ್ಟಿಯಲ್ಲಿ ಅವರು ಎಫ್ I ಅದೇ ಸಚಿವರೇ, ನನ್ನ ಕಷ್ಟವನ್ನ
ಮಾನ್ಯ ಆಯ್ತು, ಒಂದು ಅವರಲ್ಲ ಮಾನ್ಯ ಮಾನ್ಯ ಅವ್ರಿಲ್ಲ ಅವ್ರಿಲ್ಲ.
ಮಾತಾಡಕ ಕೊಡುದಿಲ್ಲ ಅಂತಂದ್ರೆ ನನ್ನ ನನಗಾದ ಅನ್ಯಾಯವನ್ನ ನಾನು.
ಸಚಿವರೇ, ಸದಸ್ಯರ ಮೇಲೆ ಮಾತಾಡಕ್
KPSC ಪರೀಕ್ಷಾ ಎಡವಟ್ಟಿನ ಬಗ್ಗೆ ಕೋಲಾಹಲ. ನಿಲುವಳಿ ಸೂಚನೆಯಡಿ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ KPSC ಎಕ್ಸಾಮ್ ಅಕ್ರಮದ ಬಗ್ಗೆ ಸದನದ ಗಮನ ಸೆಳೆದರು. ಇವತ್ತು ರೇಟ್ ಕಾರ್ಡ್ ಫಿಕ್ಸ್ ಮಾಡಿದ್ದಾರೆ, ಬಡ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡ್ತಿದ್ದಾರೆ, ಕಷ್ಟಪಟ್ಟು ಓದಿದ ಮಕ್ಕಳಿಗೆ ಅನ್ಯಾಯ ಆಗಲ್ವೇ ಅಂತ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಆಕ್ರೋಶ ಹೊರಹಾಕಿದ್ರು. ಇನ್ನು ಪ್ರಶ್ನೆಗಳಲ್ಲಿ ಕನ್ನಡ ಭಾಷೆಯನ್ನ ತಪ್ಪು ತಪ್ಪಾಗಿ ಮುದ್ರಿಸಿರುವುದಕ್ಕೆ ಅಸಮಾಧಾನ ಹೊರಹಾಕಿದ್ರು. ಇನ್ನು ಇದೇ ವೇಳೆ KPSC ಒಂದು ತಾಳಿ ಭಾಗ್ಯ ಕೇಂದ್ರವಾಗಿದೆ, ಅಧಿಕಾರಿ ಮಕ್ಕಳ ಜೊತೆ ಮದುವೆ ಮಾಡಿಸ್ತೇನೆ ಎನ್ನುವ ಮಾತುಕತೆ ನಡೆದಿದೆ ಅಂತ ಬಿಜೆಪಿ ಶಾಸಕ ಯತ್ನಾಳ್ ಆಕ್ರೋಶ ಹೊರಹಾಕಿದ್ರು.
ನಾನು ಅದು ಇನ್ನೂ ಬಹಳಷ್ಟು ನಿಲುವಳಿ ಸೂಚನೆಗಳಿದ್ದು ಅದೆಲ್ಲವನ್ನ ಬಿಟ್ಟು ಇವತ್ತು ರಸ್ತೆಯಲ್ಲಿ ರಸ್ತೆ ತಡೆ ನಡೀತಾ ಇದೆ, ಮೊನ್ನೆ ನುಗ್ಗಿದ್ದಾರೆ ಕೆ ಪಿ ಎಸ್ ಗೆ, ಗಲಾಟೆಗಳು ನಡೀತಾ ಇದ್ದಾರೆ, ಸಾಹಿತಿಗಳು ಪತ್ರಗಳು ಬರೆದಿದ್ದಾರೆ, ತಾವು ಪತ್ರ ಬರೆದಿದ್ದೀರಾ ಆ ಪೀಠದಲ್ಲಿ ಕೂತ್ಕೊಂಡು.
ಸದನದಲ್ಲಿ ಫೋಕಸ್ ಪಾಲಿಟಿಕ್ಸ್. ಸದನದ ಲೈವ್ ಕವರೇಜ್ ವಿಚಾರ ದೊಡ್ಡ ಸದ್ದುಗದ್ದಲಕ್ಕೆ ಕಾರಣವಾಯಿತು. ಸದನದಲ್ಲಿ ಪ್ರತಿಪಕ್ಷ ನಾಯಕರನ್ನ ಕವರೇಜ್ ಮಾಡ್ತಿಲ್ಲ, ನಾವು ಮಾತನಾಡೋದನ್ನ ತೋರಿಸಲ್ಲ, ಎಲ್ಲವೂ ನಿಮ್ಮ ಕಡೆಯೇ ಫೋಕಸ್ ಆಗ್ತಿದೆ, ಇಂತಹ ತಾರತಮ್ಯ ಸರಿಯೇ ಅಂತ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಆಕ್ರೋಶ ಹೊರಹಾಕಿದ್ರು. ಇದಕ್ಕೆ ಬಿಜೆಪಿ ನಾಯಕರು ಸಾಥ್ ನೀಡಿದ್ರು. ಗದ್ದಲ ಹೆಚ್ಚಾದ ಕಾರಣ ಸ್ಪೀಕರ್ ಕಲಾಪ ಮುಂದೂಡಬೇಕಾಯಿತು. ಮಧ್ಯಾಹ್ನ ಭೋಜನದ ನಂತರ ನಿಲುವಳಿ ಸೂಚನೆಗೆ ಸ್ಪೀಕರ್ ಅವಕಾಶ ಕೊಟ್ಟರು. ಆಗಲೂ ಕ್ಯಾಮೆರಾ ಫೋಕಸ್ ವಿಚಾರವೇ ಚರ್ಚೆಗೆ ಬಂತು. ಈ ವಿಚಾರದಲ್ಲಿ ಯಾರದ್ದೂ ತಪ್ಪಿದೆ, ಅವರು ಎಷ್ಟೇ ದೊಡ್ಡವರಿರಲಿ ತನಿಖೆಯಾಗಬೇಕು ಅಂತ ಸ್ಪೀಕರ್ ಆದೇಶಿಸಿದ್ರು.
ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಅವ್ರು ಆ ಸರಿಪಡಿಸಿ ಒಂದು ತನಿಖೆ ಮಾಡಿ ಆ ಅಧಿಕಾರಿ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಿ. ತಪ್ಪಿದ್ರೆ ಯಾರು ಇಮಿಡಿಯೇಟ್ ಆಗಿ ಅದು ಯಾರಂತ ಅದು ಎನ್ಕ್ವೈರಿ ಮಾಡಿ, ಅವನು ಎಷ್ಟೇ ದೊಡ್ಡ ಅಧಿಕಾರಿ ಅದು ಟೇಕ್ ಆಕ್ಷನ್ ದೊಡ್ಡವನ ಮೇಲೆ, ಈ ಸಣ್ಣ ಮನೆ ಮೇಲೆಲ್ಲ ಹೂಸ್ ಮೇನ್ ರೆಸ್ಪಾನ್ಸಿಬಲ್ ಇರ್ತಾರೆ ಅವರ ಮೇಲೆ ಆಗ್ಬೇಕಾಗ್ತದೆ.
ವೆರಿ ಗುಡ್.
ಕಲಾಪಕ್ಕೆ ಶಾಸಕರ ಗೈರು, ಇಸಿ ಕುರ್ಚಿ ಮೇಲೆ ರಸ್ಟ್. ಇನ್ನು ಸದನಕ್ಕೆ ಶಾಸಕರು ಗೈರಾಗ್ತಾರೆ ಅನ್ನೋ ಕಾರಣಕ್ಕೆ ಸ್ಪೀಕರ್ ಖಾದರ್ ಶಾಸಕರ ವಿಶ್ರಾಂತಿಗೆಂದು ಮಸಾಜ್ ಕುರ್ಚಿ ಹಾಗೂ ರೀಕ್ಲೈನರ್ ಚೇರ್ಗಳನ್ನ ಹಾಕಿದ್ದಾರೆ. ಬೆಳಿಗ್ಗೆಯಿಂದಲೂ ಈ ಚೇರ್ಗಳ ಮೇಲೆ ಕೆಲ ಶಾಸಕರು ವಿಶ್ರಾಂತಿ ಪಡೆಯುತ್ತಿದ್ರು. ಸದನಕ್ಕೆ ಬಂದ್ರೂ ಕಲಾಪದಲ್ಲಿ ಹೆಚ್ಚು ಭಾಗಿಯಾಗ್ತಿರಲಿಲ್ಲ. ಈ ಬಗ್ಗೆ ಸ್ಪೀಕರ್ ಯುಟಿ ಖಾದರ್ ಹದಿನೈದು ನಿಮಿಷಕ್ಕಿಂತ ಹೆಚ್ಚು ಹೊತ್ತು ಯಾರೂ ಆ ಚೇರ್ಗಳಲ್ಲಿ ಕುಳಿತುಕೊಳ್ಳಬಾರದು ಅಂತ ಎಚ್ಚರಿಕೆ ನೀಡಿದ್ರು. ಇನ್ನು ವಿಧಾನಸಭೆಯಲ್ಲಿ ಮೈಕ್ರೋ ಫೈನಾನ್ಸ್ ಬಿಲ್ ಅನ್ನ ಮಂಡನೆ ಮಾಡಲಾಗಿದ್ದು, ನಾಳೆಯಿಂದ ಇದರ ಮೇಲೆ ಸುದೀರ್ಘ ಚರ್ಚೆ ನಡೆಯಲಿದೆ. ಅತ್ತ ವಿಧಾನ ಪರಿಷತ್ನಲ್ಲಿ ಕುಡಿಯುವ ನೀರು, ಒಂಬತ್ತು ವಿಶ್ವವಿದ್ಯಾಲಯಗಳನ್ನು ಮುಚ್ಚುವ ನಿರ್ಧಾರ ಕುರಿತಂತೆ ಹಲವು ವಿಚಾರಗಳ ಬಗ್ಗೆ ಸುದೀರ್ಘ ಚರ್ಚೆ ನಡೆಯಿತು. Bureau report, news eighteen.